ಓಂ ಶಾಂತಿ. ಬ್ರಹ್ಮ ಬಾಬಾವರ ಅದ್ಭುತ ಜೀವನ ಚರಿತ್ರೆಯ ಹನ್ನೊಂದನೇ ಭಾಗ. ಜಗದೀಶ್ ಬಾಯಿಜಿಯವರು ಬರಿತಾ ಇದ್ದಾರೆ. ವ್ಯಾಪಾರದಿಂದ ಹೊರಗೆ ಬಂದರು ದಾದಾವರು. ಭವಿಷ್ಯದಲ್ಲಿ ಆಗುವಂತಹ ಮಹಾವಿನಾಶವನ್ನು ನೋಡಿ ದಾದಾ ಅವರ ಮನಸ್ಸು ಈಗ ತಮ್ಮ ವ್ಯಾಪಾರದಿಂದ ಹೊರಬಂತು. ಅದನ್ನು ಕೊನೆಗೊಳಿಸಲು ಅವರು ಅಲ್ಲಿಂದ ಕಲ್ಕತ್ತೆಗೆ ಹೋದರು. ಅವರಿಗೆ ಎಲ್ಲ ವಜ್ರಗಳ ವಜ್ರಗಳು ಕಲ್ಲಿನ ಹಾಗೆ ಕಂಡು ಬಂದವು. ಅವರು ಇದು ಸುಳ್ಳಿನ ವ್ಯಾಪಾರವಾಗಿದೆ ಎಂದು ತಮ್ಮ ಪಾಲುದಾರರಿಗೆ ತಿಳಿಸಿದರು. ಬ್ರಹ್ಮ ಬಾಬು ಅವರು, ದಾದಾ ಲೇಖರಾಜ್ ಅವರು ಪಾರ್ಟ್ನರ್ ಇದ್ರಿಬ್ರು. ಅವರು ಇವರು ಕೂಡಿ ಮಾಡ್ತಿದ್ರು ವ್ಯಾಪಾರ. ಅವ್ರಿಗೆ ಪತ್ರ ಬರೆದ್ರು, ಏನು, ಈಗ ನನ್ನದು ಇದರಿಂದ ಬಿಟ್ಟು ಬಿಡು, ನನಗೆ ಬಿಟ್ಟು ಬಿಡಪ್ಪ, ಇನ್ನು ವ್ಯಾಪಾರ ಮಾಡೋದು ನನಗಾಗೋದಿಲ್ಲ, ನೀ ಮಾಡ್ಕೊ ಎಂದು ಹೇಳಿದರು. ಆದರೆ ಪಾಲುದಾರರು ಹೇಳಿದರು, ಇದೇನು ಹೇಗೆ ಸಾಧ್ಯ, ಇದು ಹೆಂಗೆ ಸಾಧ್ಯ ರೀ ದಾದಾ ಅಂತ ಕೇಳಿದ್ರು ಅವರು. ದಾದಾ ಅವರ ಪಾಲುದಾರರಿಗೆ ಯಾ ಯಾವ ರಾಜನ ಪರಿಚಯವಿರಲಿಲ್ಲ. ಯಾಕಂದರೆ ವ್ಯಾಪಾರ ನಡೆದು ದಾದಾ ಅವ್ರ ಮುಖಾಂತರ ನಡೀತಿತ್ತು. ಎಲ್ಲ ರಾಜರ ಪರಿಚಯ ದಾದಾವರಿದ್ದರು. ಅವರ ಯೋಚನೆ ಮಾಡಿದರು, ದಾದಾ ನಮ್ಮನ್ನು ಬಿಟ್ಟು ಬಿಟ್ಟರೆ ಬಹಳ ಕಷ್ಟವಾಗುತ್ತದೆ, ಒಂದು ವ್ಯಾಪಾರ ನಡೆಯಂಗಿಲ್ಲ ಅಂತ ತಿಳ್ಕೊಂಬಿಟ್ರು ಅವರು. ಜೊತೆಗೆ ಅವರಿಗೆ ದಾದಾ ಏಕೆ ಬೇಜಾರು ಮಾಡಿಕೊಂಡಿದ್ದಾರೋ ಎಂದು ಗೊತ್ತಾಗಲಿಲ್ಲ. ಯಾಕೆ ಹಿಂಗೆ ಮಾಡ್ಲಾಗ್ತಾರೆ ದಾದಾ ಅವರು ಅಂತ ಹೇಳಿ ಅವರಿಗೆ ಸಂಕಲ್ಪ ಬಂತು. ಎಲ್ಲ ಲೆಕ್ಕಾಚಾರವನ್ನು ಕೇಳುವರು, ಎಲ್ಲಿ ಏನು ಲೆಕ್ಕಾಚಾರ ಕೇಳಿಬಿಟ್ಟಾರೋ ಎಲ್ಲ ನಮ್ಮದು ಕೊಡು ತಗೊಳ್ಳೋದು ಅಂತ ಹೇಳಿ ಅವರು ಗಾಬರಿಯಾಗಿಬಿಟ್ರು ಎಂಬ ಯೋಚಿಸಿದರು. ಆಗ ದಾದಾ ಅವರು ಅವರಿಗೆ ಸಾಂತ್ವನ ಮಾಡಿದರು. ಏನು, ನಾನು ಯಾವುದೇ ಮತಭೇದದ ಕಾರಣದಿಂದ ಹೋಗುತ್ತಿಲ್ಲ, ಯಾವುದು ಜಗಳ ಆಗಿಲ್ಲಪ್ಪ, ಯಾವುದು ಪ್ರಾಬ್ಲಮ್ ಇಲ್ಲ, ನನಗೆ ಈ ವ್ಯಾಪಾರ ಸುಳ್ಳು ಎನಿಸಿದೆ, ಆದ್ದರಿಂದ ನಾನು ಇದನ್ನು ಬಿಟ್ಟು ಬಿಡು ಹೋಗುತ್ತಿದ್ದೇನೆ. ನನಗೆ ಈಶ್ವರನ ಕರೆ ಬಂದಿದೆ. ನೋಡಿ, ಜಗತ್ತಿನಲ್ಲಿ ಜನ ಯಾರೋ ಒಬ್ಬರು ಕರೆದ್ರೆ ಬರ್ತಾರ, ಇಲ್ಲಿ ಸ್ವಯಂ ಈಶ್ವರನ ಕರೆ ಬಂದಿದೆ. ಈ ಕಲಿಯುಗ ಸೃಷ್ಟಿಯ ಮಹಾವಿನಾಶವಾಗು ವಾಗುವುದೇ. ನನಗೆ ಈಗ ಈ ಹಣವನ್ನು ಈಶ್ವರಿ ಸೇವೆಯಲ್ಲಿ ತೊಡಗಿಸಬೇಕಾಗಿದೆ. ನಾನೀಗ ನಿಮ್ಮಲ್ಲಿ ಯಾವುದೇ ಲೆಕ್ಕಾಚಾರ ಮಾಡುವುದಿಲ್ಲ. ತಾವು ನಂತರ ತಮ್ಮ ವಕೀಲರಿಂದ ಹೇಗೆ ಸರಿ ಅನಿಸುತ್ತದೋ ಲೆಕ್ಕಾಚಾರ ಮಾಡಿಸಿ ಬಿಡಿ. ಇದನ್ನು ಹೇಳಿಲ್ಲ, ಇಷ್ಟು ಕೂಡ ಅಷ್ಟು ಕೂಡ ಅಂತ ಹೇಳಿಲ್ಲ. ಈಶ್ವರನ ಕಾರ್ಯಕ್ಕಾಗಿ ನನ್ನ ಕರ್ಮ ಇದು, ಈ ಧನವನ್ನು ಯೂಸ್ ಮಾಡ್ತನಪ್ಪ, ವಕೀಲಿಗೆ ಕರಿ, ಆ ವಕೀಲರು ಏನು ಹೇಳ್ತಾರೆ ಹಂಗೆ ಅಂದ್ರೆ ನೋಡಿ, ಆವಾಗೂ ಅವ್ರ ಮನಸ್ಸು ಎಷ್ಟು ದೊಡ್ಡದಿತ್ತು ಅಂತ ಹೇಳಿ. ನಾವು ಮೊದಲು ತಿಳಿಸಿದ ಹಾಗೆ ದಾದಾ ಅವರ ಒಬ್ಬ ಚಿಕ್ಕಪ್ಪ ಇದ್ದರು.
ದಾದಾ ಮೊದಲು ನೋಡಿದ್ವಿ, ಇವ್ರ ಬಗ್ಗೆ ಕೇಳಿದ್ವು. ಕಾಕಾ ಮೂಲ್ಚಂದ್ ಅವರ ಹೆಸರು ಎಂಬ ಹೆಸರಿನಿಂದ ಪ್ರಸಿದ್ಧರ ದಾನಿಯಾಗಿದ್ದರು. ದಾದಾವರು ಅವರಿಗೆ ಸದಾ ವ್ರತ ನಡೆಸುವಂತೂ ವಚನ ಕೊಟ್ಟಿದ್ದರು. ಬಾಬಾವರು ಅವರಿಗೆ ದಾದಾವರು ವಚನ ಕೊಟ್ಟಿದ್ರಂತ. ದಾದಾ ದಾನ ಧರ್ಮದಲ್ಲಿ ಅವರಿಗೆ ಬಹಳ ಸಹಯೋಗ ಕೊಡುತ್ತಿದ್ದರು. ದಾದಾ ಅವರು ಕಲ್ಕತ್ತಾದಲ್ಲಿ ತಮ್ಮ ಪಾಲುದಾರರಿಂದ ಲೆಕ್ಕಾಚಾರ ಮಾಡಿಸುತ್ತಿರುವ ಈ ದಿನಗಳಲ್ಲಿ ಸಿನ್ ಸಿಂಧಿನಿಂದ ಕಾಕಾ ಅವರು ಶಾರೀರಿಕ ರೋಗದ ಸಂದೇಶದ ಪತ್ರ ದಾದಾ ಅವರಿಗೆ ದೊರೆಯಿತು. ಈ ಈ ಕಡೆ ಲೆಕ್ಕಾಚಾರ ಮಾಡ್ತಿದ್ದಾರೆ. ಆವಾಗ ಸಿಂಧ್ ಹೈದರಾಬಾದಿಂದ ಮೆಸೇಜ್ ಬಂತು, ಏನಂತ ಹೇಳಿ ಕಲ್ಕತ್ತಾಕ ಅವ್ರ ಕಾಕಾ ಅವರು ಆರಾಮಿಲ್ಲ ಅವರಿಗೆ ಅಂತ ಹೇಳಿ. ಅದೇ ಸಮಯದಲ್ಲಿ ದಾದಾ ಅವರಿಗೆ ವಕೀಲರಿಂದ ಲೆಕ್ಕಾಚಾರ ನಿರ್ಣಯ ಮಾಡುವ ಸಂಬಂಧ ಬಂತು. ಕಾಗದ ಸಿಕ್ಕಿತು. ಆ ಕಾಗದಗಳು ಹಾಗೂ ಲೆಕ್ಕಾಚಾರವನ್ನು ಅವರು ಒಪ್ಪಿಕೊಂಡರು. ಅಂದರೆ ಅವ್ರು ಏನು ಬರೆದ್ರೆ ಒಪ್ಕೊಂಡ್ಬಿಟ್ರು ಬಾಬಾವರು. ಆಮೇಲೆ ದಾದಾ ಅವರು ತಮ್ಮ ಮನೆಗೆ ಪತ್ರವನ್ನು ಬರೆದರು. ಈ ಪತ್ರವನ್ನು ನೋಡಿದ ಅವರ ಪರಿವಾರದವರು ದಾದಾ ಅವರಿಗೆ ಏನಾಗಿದೆ ಎಂದು ಯೋಚನೆ ಮಾಡಿದರು. ಮನೆಗೆ ಪತ್ರ ಬರೆದ್ರು, ನೋಡಪ್ಪ ನಾ ಹಿಂಗೆ ಹಿಂಗೆ ನಾ ಹಿಂಗೆ ಬಿಡ್ತೀನಿ ಅಂಥೇಳಿ. ಮತ್ತೆ ಮರಳಿ ದಾದಾ ಸಿಂಧಿಗೆ ಬಂದಾಗ ಅವರ ಜೀವನ ಸಂಪೂರ್ಣವಾಗಿ ಬದಲಾಗಿತ್ತು. ಇದು ಕಲ್ಕತ್ತಾಗ ಹೋದ್ರು ಅವರು, ವ್ಯಾಪಾರ ಕಲ್ಕತ್ತಾದಾಗಿತ್ತು, ವಾಪಸ್ ಸಿಂಧಿಗೆ ಹೋದರು, ಹೈದರಾಬಾದಕ್ಕೆ ಹೋದರು. ಅಲ್ಲಿ ಬಾಬಾವ್ರ ಜೀವನ ಕಂಪ್ಲೀಟಾಗಿ ಚೇಂಜ್ ಆಗಿತ್ತು ಅಂಥೇಳಿ ಇಲ್ಲಿ ದಾದಾ ಜಗದೀಶ್ ಭಾಯ್ ಅವರು ಬರೀತಿದ್ದಾರೆ. ಮುಂದೆ ಹೇಳ್ತಾರೆ ಜಗದೀಶ್ ಭಾಯರು, ಮೃತ್ಯು ದಶೆಯ ಸಾಕ್ಷಾತ್ಕಾರ. ಮೃತ್ಯು ಅಂದರೆ ಹೆಂಗಿರ್ತದ ಅನ್ನೋದು ಸಾಕ್ಷಾತ್ಕಾರ, ದಶೆಯ ಸಾಕ್ಷಾತ್ಕಾರ ಆಯ್ತು ಅಂತ ಹೇಳ್ತಾರೆ. ನಾನು ಕಾಕಾ ಮೂಲಚಂದರ ಕಾಯಿಲೆಯನ್ನೇ ವಿಚಾರ ಮಾಡುತ್ತಿದ್ದೇನೆ. ದಾದಾ ಅವರು ತಲುಪುವ ಮೊದಲೇ ಕಾಕಾ ಮೂಲಚಂದ ತಮ್ಮ ಶರೀರವನ್ನು ಬಿಟ್ಟರು. ಪತ್ರ ಬರೆದಿದ್ರು, ವಾಪಸ್ ಹೋದ್ರಾಗ ದಾದಾ ಅವರು ಶರೀರ ಬಿಟ್ಟರು ಅವ್ರ ಕಾಕಾ ಅವರು. ಅವರ ಮೃತ್ಯುವಿನ ನಂತರ ಒಂದು ದಿನ ದಾದಾ ಅವರ ಕೋಣೆಯಲ್ಲಿ ಏಕಾಂತವಾಗಿ ಕುಳಿ ಕುಳಿತಿರುವಾಗ ಅಲ್ಲಿ ಅವರಿಗೆ ಕಾಕಾ ಮೂಲಚಂದ ಅವರ ಮೃತ್ಯು ದಶೆಯ ಸಾಕ್ಷಾತ್ಕಾರವಾಯಿತು. ಸಾಕ್ಷಾತ್ಕಾರ ಆಗ್ತೈತೆ ನೋಡ್ರಿ. ಅವರಿಗೆ ಆತ್ಮ ಪುಸ್ತಕದಿಂದ ಭಿನ್ನವಾಗುವಂತೆ ಕಂಡಿತು. ಅವರು ಆತ್ಮ ಮಸ್ತಕದಿಂದ ಮಸ್ತಕದಿಂದ ಭಿನ್ನವಾಗಿ ಹೋಗ್ತಾ ಇದೆ ಅಂತ ಆತ್ಮ ಅನುಭವ ಆಗ್ತಾ ಇದೆ. ಯಾರಿಗೆ? ದಾದಾ ಅವರಿಗೆ. ಭ್ರುಕುಟಿಯ ಸಿಂಹಾಸನವನ್ನು ಬಿಟ್ಟು ಬಿಡುತ್ತಾ ಕಾಲಿನ ಬೆರಳಿನವರೆಗೆ ಬಂದಿತು. ಏನು ಆತ್ಮ ಭ್ರುಕುಟಿಯಿಂದ ಬಂದ ಸೀದಾ ಬಂದು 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 ಕಾಲಿನ ಬೆರಳಿಯಲ್ಲಿ ತನಕ ಬಂತು. ಥರ್ಮಾಮೀಟರ್ನ ಪಾರಸದ ಹಾಗೆ ನಿಧಾನವಾಗಿ ಮೇಲೆ ಏರುತ್ತಾ ಏರುತ್ತಾ ಮಸ್ತಕದವರೆಗೆ ಬಂದಿತ್ತು, ಮತ್ತೆ ಮೇಲೆ ಏರಿತು. ಆದಾಗ ನಂತರ ಒಂದು ವಾರದೊಳಗೆ ಅವರಿಗೆ ವಿಷ್ಣು ಅವರ ಮುಂದೆ ಪ್ರಕಟವಾಗಿ ಹೇಳುತ್ತಿದ್ದರು. ಮುಂದೆ ಅದೇ ಸಮಯ ಸ್ವಲ್ಪ ಎಂಟು ದಿನ ಬಿಟ್ಟು ವಿಷ್ಣು ಅವರು ಹೇಳ್ತಿದ್ದಾರೆ, ಅಹಂ ಚತುರ್ಭುಜ ತತತ್ವಂ, ನಾನು ಚತುರ್ಭುಜನಾಗಿದ್ದೇನೆ, ನೀನು ಹಾಗಿದಿ. ತತತ್ವಂ ಅಂದ್ರೆ ನೀನು ಹಾಗಿದಿ ಅಂತ ಅರ್ಥ. ಮತ್ತೆ ಶ್ರೀಕೃಷ್ಣ ಜಗನ್ನಾಥ್, ಬದ್ರಿನಾಥ್ ಹಾಗೂ ಕೇದಾರನಾಥ ಮತ್ತೆ ಮತ್ತೆ ಇದನ್ನ ಹೇಳಿದರು. ಇದರಿಂದ ದಾದಾ ಅವರಿಗೆ ಬಹಳ ಖುಷಿಯಾಯಿತು. ಈ ಮಾತಿನ ಮೇಲೆ ಅವರ ವಿಚಾರವು ನಡೆಯಿತು, ಪ್ರಾರಂಭವಾಯಿತು. ನನಗೆ ಕೊಡಲ್ಪಟ್ಟ ತತ್ವತ್ವಂ, ನನಗೇನು ಸಿಕ್ತುಪ್ಪ ಅಂದರೆ ಎಲ್ಲ ಸಿಕ್ತು. ವರದಾನದ ವಾಸ್ತವಿಕವಾಗಿ ಅದರ ಅರ್ಥ ಭಾವಾರ್ಥವೇನು, ಈ ಸಾಕ್ಷಾತ್ಕಾರ ನನಗೆ ಮಾಡಿಸಿದವರು ಯಾರು, ಅದು ಎಲ್ಲ ಅರ್ಥ ಆಯಿತು. ಒಂದು ಬಾರಿ ದಾದಾವರು ಗುರುಗಳಿಗೆ ಗಮನಕ್ಕೆ ಆಗಮನಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಖರ್ಚು ಮಾಡಿ ಬಹಳ ದೊಡ್ಡ ಸಭೆಯನ್ನು ಏರ್ಪಡಿಸಿದರು. ಆ ಸಭೆಯಲ್ಲಿ ಜನಗಳೆಲ್ಲವೂ ಕುಳಿತುಕೊಂಡಿದ್ದರು. ಆ ದಿನ ದಾದಾವರ ಚಲನೆ ಬಹಳ ಭಿನ್ನವಾಗಿ ಕಂಡು ಬಂದಿತು. ಮೊದಲು ಹೆಂಗಿದ್ರು ಹಂಗಿಲ್ಲ, ಚೇಂಜ್ ಆಯಿತು. ಅವರು ತಮ್ಮ ಶರೀರದಿಂದ ಭಿನ್ನತೆಯ ಅನುಭವ ಮಾಡುತ್ತಿದ್ದರು. ಬಾಬಾವರು ಅವಾಗ ಯೋಗದ ಅನುಭವ ಮಾಡ್ತಾಯಿದ್ರು. ಬಾಬಾವರು ಅನುಭವ ಮಾಡುತ್ತಿದ್ದರು. ಗುರುವಿನ ಬಾ ಭಾಷಣವಂತೂ ನಡೆಯು ನಡೀತಲೇ ಇತ್ತು. ಅಂದರೆ ಒಂದು ಕಡೆ ಗುರುಗಳು ಭಾಷಣ ಮಾಡ್ತಿದ್ರು, ಇವರು ಒಂದು ವಿಚಾರ ಬುದ್ಧಿ ಒಳಗೆ ನಡೀತಾ ಇತ್ತು. ಈಗ ಒಂದೊಂದು ಸಲ ಫಂಕ್ಷನ್ನಾಗ ಕೂತಿರ್ತಾರೆ, ಅಲ್ಲಿ ಭಾಷಣ ಮಾಡ್ತಿರ್ತಾರೆ, ನಾವು ಬೇರೆ ಏನು ವಿಚಾರ ಮಾಡ್ತಿರ್ತೀವಿ. ಹಂಗೆ ಬಾಬಾವರಿಗೆ ಸಾಕ್ಷಾತ್ಕಾರ ಆಗ್ತಾಯಿತ್ತು, ಅನುಭವ ಆಗ್ತಾಯಿತ್ತು. ಆದರೆ ಅದರ ಮಧ್ಯದಲ್ಲಿಯೇ ದಾದಾ ಸಭೆಯಿಂದ ಎದ್ದು ಅವರ ಕೋಣೆಗೆ ಹೋದರು. ಆ ಕ್ಲಾ ಮಧ್ಯದಲ್ಲಿ ಗುರುಗಳು ಕೂತಿದ್ರಲ್ಲ, ಬಿದ್ದು ಬಿಟ್ಟು ಮಧ್ಯದಲ್ಲಿ ಹೋದರು. ಈ ಮುಂಚೆ ಎಂದೂ ದಾದಾ ಹಂಗೆ ಬಿಟ್ಟು ಹೋಗಿದ್ದಿಲ್ಲ. ದಾದಾ ಅವರ ಧರ್ಮಪತ್ನಿ ಯಶೋಧ ಅವರನ್ನು ಅವರು ಹಿಂದೆ ಕಳಿಸಿದ. ಅವ್ರಿಗೆ ದಾದಾ ಅವರ ಪತ್ನಿ ಹಿಂದೆ ಹೋದರು. ನನಗೂ ಹೋಗಲೇಬೇಕೆನಿಸಿ ದಾದಾ ಅವರ ಕೋಣೆಗೆ ಹೋಗೆ. ಯಾರು? ಬ್ರಜೇಂದ್ರ ದಾದಿ ಹೇಳ್ತಾರೆ. ಅವರ ಹತ್ತಿರ ಕುಳಿತುಕೊಂಡೆ. ಆಗ ಯಶೋಧಾಜಿಯವರು ಗುರುವಿನ ಸಭೆ ಹಿಂದಿರು ಹಿಂದಿರುಗಿದರು. ಅಲ್ಲಿ ಹೋಗಿ ಕೂತರು ಅವರು, ಇವರು ವಾಪಸ್ ಬಂದರು ಅಂತ. ಇದು ಅವ್ರದ್ದು ಹೊಸ ಹೊಸ ಅನುಭವಗಳನ್ನು ಮಾಡ್ತಾಯಿದ್ರು. ಇದು ಈಗಿನ ಟೈಮ್ದಾಗಲ್ಲ, ಆಗಿನ ಟೈಮ್ದಾಗ ಅಂತ ಹೇಳ್ತಿದ್ದಾರೆ ಬಾಬುವರು. ಮುಂದೆ ಹೇಳ್ತಾರೆ ಜಗದೀಶ್ ಭಾಯರು, ವಿಶ್ವದ ಇತಿಹಾಸದಲ್ಲಿ ಒಂದು ಅತ್ಯಂತ ಮಹತ್ವಪೂರ್ಣ ವೃತ್ತಾಂತ ಆಯಿತು. ಯಾವುದಪ್ಪ ಅದು? ನಾನು ನೋಡುತ್ತಲೇ ದಾದಾ ಅವರ ನೇತ್ರದಲ್ಲಿ ಕೆಂಪು ಬೆಳಕು ಉರಿಯುತ್ತಿರುವ ಹಾಗೆ ಕೆಂಪು ಬಣ್ಣ ಮೂಡಿತು. ಕಣ್ಣಿನೊಳಗೆ ಕೆಂಪಾಗ್ತು ಕಣ್ಣು. ಅವರ ಮುಖವು ಕೆಂಪಾಗಿತ್ತು. ಕೋಣೆಯೆಲ್ಲ ಪ್ರಕಾಶವಾಗಿತ್ತು. ಯಾರು ಹೇಳ್ತಾರೆ ಇದನ್ನ? ಬ್ರಿಜೇಂದ್ರ ದಾದಿಯವರು ಹೇಳ್ತಿದ್ದಾರೆ, ತಮ್ಮ ಸೊಸೆ. ನನ್ನ ಶರೀರ ದಾರ ಶರೀರ ಭಾರ ಹೋಗವಾಗಿ ಅಶರೀರಿಯಾಯಿತು. ಅಷ್ಟರಲ್ಲಿ ಒಂದು ಶಬ್ದ ಮೇಲಿನಿಂದ ಕೇಳಿ ಬಂದಿತ್ತು.
ದಾದಾ ಅವರ ಮುಖದಿಂದ ಬೇರೆ ಯಾರೋ ಮಾತನಾಡುತ್ತಿರುವ ಹಾಗೆ ಅವರ ಧ್ವನಿ ಮೊದಲು ಕಡಿಮೆ ಇದ್ದು ನಿಧಾನವಾಗಿ ಹೆಚ್ಚಾಗುತ್ತಾ ಹೋಯಿತು. ಆ ಧ್ವನಿ ಹೀಗಿತ್ತು, ಏನಿತ್ತು? ನಿಜಾನಂದ ಸ್ವರೂಪಂ ಶಿವೋಂ ಶಿವೋಂ, ಜ್ಞಾನ ಸ್ವರೂಪಂ ಶಿವೋಂ ಶಿವೋಂ, ಪ್ರಕಾಶ ಸ್ವರೂಪಂ ಶಿವೋಂ ಶಿವೋಂ. ಈ ಮೂರು ಮಾತುಗಳು ಫಸ್ಟ್ ಟೈಮು ಶಿವ ಅವರು ಬ್ರಹ್ಮ ಬಾಬಾರ ಮುಖಾಂತರ ನುಡಿಸಿದ ಮಾತುಗಳಿವು. ಅಂದ್ರೆ ನಿಜಾನಂದ ಸ್ವರೂಪ, ನಾನು ನಿಜಾನಂದ ಸ್ವರೂಪ ಇದ್ದೀನಿ, ನಾನು ಜ್ಞಾನ ಸ್ವರೂಪ ಇದ್ದೀನಿ, ನಾನು ಪ್ರಕಾಶ ಸ್ವರೂಪ ಇದ್ದೀನಿ. ಶಿವಬಾಬವ್ರನ್ನ ಯಾವಾಗಲೂ ನೆನಪು ಮಾಡ್ಬೇಕಂದ್ರೆ ಪ್ರಕಾಶ ಸ್ವರೂಪದಲ್ಲಿ ನೆನಪು ಮಾಡಬೇಕು. ಬಾಬಾವರು ಜ್ಞಾನ ಸಾಗರದಾರ, ಬಾಬಾವರು ನಿಜಾನಂದದಾರ. ಅದಕ್ಕೆ ಬಾಬಾವರು ಸರ್ವ ಗುಣಗಳ ಬಗ್ಗೆ ಅನುಭವ ಮಾಡಬೇಕು. ಇದಾದ ನಂತರ ಮತ್ತೆ ದಾದಾವರ ನಯನಗಳು ಮುಚ್ಚಿ ಹೋದವು. ಇದು ಹಿಟ್ಟು ಹೇಳಿ ಕಣ್ಣು ಮುಚ್ಚಾದು. ಇಂದಿನವರೆಗೂ ನಾನು ಈ ಅದ್ಭುತ ದೃಶ್ಯ ಹಾಗೂ ಶಬ್ದಗಳನ್ನು ಮರೆಯಲು ಸಾಧ್ಯವಿಲ್ಲ. ಯಾರು? ಬ್ರಿಜೇಂದ್ರ ದಾದಿ ಬಾಗಲ್ನಲ್ಲಿ ಎಲ್ಲ ನೋಡ್ತಿದ್ರು. ಆಗ ವಾತಾವರಣ ವಿಸ್ಮರಣವಾಗಿತ್ತು. ಆ ಶರೀರದ ವ್ಯ ಅವಸ್ಥೆ ಸಹ ನನಗೆ ಚೆನ್ನಾಗಿ ನೆನಪಿದೆ. ಯಾರು ಹೇಳ್ತಾರೆ? ಬ್ರಿಜೇಂದ್ರ ದಾದಿಯವರು ಹೇಳ್ತಾರೆ. ದಾದಾ ಅವರ ಕಣ್ಣುಗಳು ತೆರೆದೇ ತಕ್ಷಣ ಮೇಲೆ ಕೆಳಗೆ ನಾಲ್ಕು ಕಡೆ ಕೋಣೆಗಳೆಲ್ಲ ಆಶ್ಚರ್ಯವಾಗಿ ನೋಡ್ತಿದ್ದರು. ಸ್ವಲ್ಪ ಸಾಕ್ಷಾತ್ಕಾರ ಆದ ನಂತರ ಎಲ್ಲ ಕಡೆ ಕಣ್ಣು ತೆಗೆದು ನೋಡ್ತಾ ಇದ್ದರು. ಅವರು ಏನನ್ನು ಸಾಕ್ಷಾತ್ಕಾರ ಮಾಡಿದರೋ ಆ ಸ್ಮೃತಿಯಲ್ಲೇ ಲವಲೀನಾಗಿದ್ದರು. ಏನು ಅವ್ರಿಗೆ ಸಾಕ್ಷಾತ್ಕಾರ ಆಗಿತ್ತಲ್ಲ ಅದೇ ನೆನಪು ಮಾಡ್ಕೊಂಡು ಅದರಲ್ಲೇ ಆನಂದವಾಗಿದ್ದರು ಅಂತ ಹೇಳ್ತಾರೆ ಬಾಬಾ ಜಗದೀಶ್ ಭಾಯ್. ಆಗ ನಾನು ಕೇಳಿದೆ, ಬಾಬಾ ತಾವು ಏನನ್ನು ನೋಡುತ್ತಿರುವಿರಿ? ಸೊಸಿ ಕೇಳ್ತಾರೆ ಬಾಬಾ ಅವರಿಗೆ. ಆದರೆ ಅವರು ಉತ್ತರಿಸುತ್ತಾ ಹೇಳಿದರು, ಅವರು ಯಾರಿದ್ದರು? ಯಾರಿದ್ದರು ಅವರು? ಒಂದು ಬೆಳಕಿನ ಶಕ್ತಿಯು ಯಾವುದೇ ದೂರದ ಹೊಸ ಪ್ರಪಂಚವಾಗಿತ್ತು. ಅಲ್ಲೊಂದು ಹೊಸ ಪ್ರಪಂಚ ಇತ್ತು, ಒಂದು ಶಕ್ತಿ ಇತ್ತು. ಮೇಲಿನಿಂದ ಕೆಲವು ನಕ್ಷತ್ರಗಳು ಆ ಪ್ರಪಂಚಕ್ಕೆ ಬಂದು ರಾಜ್ಕುಮಾರ್ ಹಾಗೂ ರಾಜ್ಕುಮಾರಿಯರಾಗಿ ಹಾಗೂ ಒಂದು ಲೈಟ್ ಮೈಟ್ ಹೇಳಿತು. ಇದು ಮ್ಯಾಗಿಂದ ದೇವದೇವತೆಗಳ ಆತ್ಮ ಬರ್ತಿದ್ದು, ಇಲ್ಲಿ ಬಂದು ಭೂಮಿಯಾಗ ದೇವತೆಗಳಾಗ್ತದೆ ಸ್ವರ್ಗದಲ್ಲಿ ನೋಡ್ತಾ ಇದ್ರು. ಅದಕ್ಕೆ ಬಾಬಾವ್ರು ಹೇಳಿದ್ರು, ಒಂದು ಲೈಟ್ ಇತ್ತು, ಲೈಟ್ ಅಂದರೆ ಒಂದು ಬೆಳಕು, ಒಂದು ಮೈಟ್ ಇತ್ತು, ಒಂದು ಶಕ್ತಿ ಇತ್ತು. ಯಾರು? ಶಿವಬಾಬಾ. ಈ ರೀತಿ ಪ್ರಪಂಚವನ್ನು ಪ್ರಪಂಚವನ್ನು ನೀನು ಮಾಡಬೇಕು, ಇಂಥ ಹೊಸ ಜಗತ್ತನ್ನು ನೀನು ಮಾಡಬೇಕಪ್ಪ. ಆದರೆ ಅದನ್ನು ಹೇಗೆ ಮಾಡುವುದೆಂದು ಏನೂ ತಿಳಿ ತಿಳಿಸಲಿಲ್ಲ. ಇದು ಸಾಕ್ಷಾತ್ಕಾರ ಆಗಿತ್ತು ಬ್ರಹ್ಮ ಬಾಬಾವ್ರಿಗೆ. ಈ ಅವರು ಯಾರಿದ್ದರೂ ಅದೊಂದು ಶಕ್ತಿಯಾಗಿತ್ತು ಎಂದು ಹೇಳಿದರು. ಇದು ಶಿವಬಾಬಾರ್ದು ಮಾತು ಇಲ್ಲಿ ಹೇಳ್ತಿದ್ದಾರೆ. ಶಿವಬಾಬರು ಫಸ್ಟ್ ಟೈಮ್ ಸಾಕ್ಷಾತ್ಕಾರ ಮಾಡಿಸಿರಲ್ಲ ಬಾಬಾ ಅವರಿಗೆ, ಇದನ್ನು ಸಾಕ್ಷಾತ್ಕಾರ ಮಾಡಿಸಿರು ನೋಡಿ. ಈ ಪ್ರಕಾರವಾಗಿ ಈ ಮೂರು ಶಬ್ದ ಫಸ್ಟ್ ನುಡಿದಿದ್ದು ನಿಜಾನಂದ ಸ್ವರೂಪಂ, ಜ್ಞಾನ ಸ್ವರೂಪಂ, ಪ್ರಕಾಶ ಸ್ವರೂಪಂ. ಅದಕ್ಕೆ ಬಾಬು ಅವರು ಪ್ರವೇಶ ಮಾಡ್ತಾರಂದ್ರೆ ಪ್ರತ್ಯಕ್ಷ ಹೆಂಗಾಗಿ ಮಾಡ್ತಾರಂದ್ರೆ ಈ ವೃತ್ತಾಂತವನ್ನು ಇವತ್ತು ಜಗದೀಶ್ ಭಾಯ್ ಹೇಳಿದರು. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ.